ಸರ್, ನಮ್ಮ ಹೆಸರು ಕೃಷ್ಣಮೂರ್ತಿ ಅಂತ. ಬೇಗೂರು ಶ್ರೀಕೃಷ್ಣ ಗೋಶಾಲಾ ನಡೆಸ್ತಾ ಇದ್ದೀವಿ. ಬೇಗೂರು ಶ್ರೀಕೃಷ್ಣ ಗೋಶಾಲಾ ಬಂದು ಎಲೆಕ್ಟ್ರಾನಿಕ್ ಸಿಟಿ ಬೆಂಗಳೂರು ಸಮೀಪ ಇರುವಂಥದ್ದು. ನಮ್ಮ ಗೋಶಾಲೆನಲ್ಲಿ 250ಕ್ಕೂ ಅಧಿಕ ಹಸುಗಳಿದ್ದಾವೆ. ದೇಶಿ ತಳಿಗಳೇ 18 ತಳಿ ಇದ್ದಾವೆ. ಎಮ್ಮೆಗಳಲ್ಲೂ ಜಾಫ್ರಾಬಾದಿ ಅನ್ನೋದು ಮತ್ತು ಮುರ್ರಾ ಅನ್ನೋದು 2 ತಳಿ ಇದ್ದಾವೆ. ಕಸಾಯಿ ಖಾನೆಗೆ ಹೋಗಿರೋ ಸ್ಲಾಟರ್ ಹೌಸ್ಗಿರೋ ಹಸುಗಳನ್ನು ಒಂದು 120 ಇದ್ದಾವೆ. ತಾವು ಯಾರಾದರೂ ಬಂದು ವೀಕ್ಷಣೆ ಮಾಡ್ಬೋದು. ಬೇಗೂರು ಹತ್ರನೇ ಇರೋದು, ಪೋಸ್ಟ್ ಆಫೀಸ್ ಸಮೀಪ. ಇದು ಬಂದು ತಾರ್ ಪಾರ್ಕರು ನಮ್ಮ ರಾಜಸ್ಥಾನದ ಮರುಭೂಮಿನಲ್ಲಿ ಸಿಗುತ್ತೆ, ಅಥವಾ ಈಗಿರುವ ಪಾಕಿಸ್ತಾನದಲ್ಲೂ ಸಹ ತಾರ್ ಮರುಭೂಮಿ ಡಿವೈಡ್ ಆಗಿರೋದ್ರಿಂದ ಅಲ್ಲೂ ಸಹ ಸಿಗುತ್ತೆ. ನೋಡಿ, ಇದು ಬಿಳಿ ಹಸು ನೋಡಲಿಕ್ಕೆ ಯಾವ ಥರ ಇದೆ ತಾವು ನೋಡ್ಬೋದು. ಇದು ಮೈ ಮುಟ್ಟು ನೋಡ್ರೆ ನಿಮಗೆ ಒಳ್ಳೆ ರೇಷ್ಮೆ ಇದ್ದಂಗೆ ಇರುತ್ತೆ. ನೋಡಿ, ತಾವು ಮುಟ್ಟು ನೋಡಿ ಯಾವ ರೀತಿ ಇದೆ ಅಂತ. ಕೊಂಬಷ್ಟು ಏನು ಉದ್ದ ಬರೋಲ್ಲ, ಗಂಗತೋಲು ಉದ್ದ ಬರುತ್ತೆ ಚೆನ್ನಾಗಿ, ಹಂಪು ಜೋರಾಗಿರುತ್ತೆ ಹಸು. ಇದು ತಾರ್ಪಾರ್ಕರ್ ತಳಿ. ಹಾಗೆ ಬಂದರೆ ನೋಡಿ ಇದು ಈ ಹಸು ಬಂದು ನಮ್ಮಲ್ಲಿ ಇದು ಈಗ ಪ್ರತಿನಿತ್ಯ ಒಂದು 16 ಲೀಟ್ರ್ ಹಾಲು ಕೊಡ್ತಾಯಿದೆ. ಒಳ್ಳೆ ಉತ್ಕೃಷ್ಟ ಹಾಲು ಕೊಡೋ ತಳಿ ಇದು. ರಾಜಸ್ಥಾನ ಬಿಸಿಲಲ್ಲಿ 55 ಡಿಗ್ರಿ, ಬೇಸಿಗೆಗಾಲ 50 ಡಿಗ್ರಿ ತಡೆಯುತ್ತೆ. ಚಳಿಗಾಲದಲ್ಲಿ -2 ಡಿಗ್ರಿ ಇದ್ರೂ ತಡೆಯುವಂಥ ಶಕ್ತಿ ಇದೆ. ಒಂದು ದಿನಕ್ಕೆ 40 ಕಿಲೋಮೀಟ್ರ್ ಓಡಾಡುತ್ತೆ ಅದು ಮರುಭೂಮಿನಲ್ಲಿ. ಅಂಥ ವಿಶೇಷವಾದ ತಳಿ. ಮೇವು ಕಡಿಮೆ ಇದ್ರೂ ಹಾಲು ಒಳ್ಳೆ ಉತ್ಕೃಷ್ಟವಾಗಿ ಕೊಡುತ್ತೆ ಹಸು. ತಾವು ನೋಡ್ಬೋದು ಯಾವ ರೀತಿ ಸೌಮ್ಯವಾಗಿದ್ದಾಳೆ ಅಂತ. ಇದು ನಮ್ಮ ಗುಜರಾತಿನ ಗಿರ್ ಹಸು. ಗಿರ್ ಹಸು ಅಂದರೆ ಗಿರ್ ಫಾರೆಸ್ಟಲ್ಲಿ ಸಿಗುವಂಥದ್ದು, ಗಿರ್ ಅರಣ್ಯದಲ್ಲಿ. ಒಳ್ಳೆ ನೋಡಿ, ಇದು ಭಾವನಗರದಿಂದ ತಂದಿರೋದು ನಾವು ಗುಜರಾತಲ್ಲಿ. 4.5 ವರ್ಷ ಏಜ್ ಆಗಿದೆ. ಒಂದು ದಿನಕ್ಕೆ 22 ಲೀಟ್ರ್ ಹಾಲು ಕೊಡ್ತಾಯಿದೆ. ಹಾಲು ಕೊಡುವಂಥದ್ರಲ್ಲಿ ಇದು ಒಳ್ಳೆ ಹಸು. ಇದ್ರ ಹೆಸರು ಬಂದು ನಾವು ಗಂಗಾ ಅಂತ ಇಟ್ಟಿದ್ದೀವಿ. ನಮ್ಮಲ್ಲಿ ಬಂದು 2 ವರ್ಷ ಆಯ್ತು ತಂದು ತೊಗೊಂಬಂದು. ನೋಡಿ, ನೀವು ಯಾವುದೇ ಕೆಚ್ಚಲು ಮುಟ್ಟಿ ಎಲ್ಲೇ ಮುಟ್ಟಿ ಒಂದು ಸ್ವಲ್ಪ ಕೂಡ ಗಾಬರಿ ಬೀಳಲ್ಲ ಅಂತ ಸಾಧುವಾದ ಹಸು ಗಿರ್ ಹಸು ಇದು. ಇದು ಗಿರ್ ಹಸುನೇ. ಗಿರಲ್ಲಿ ಬಂದು ಇದು ಬಿಳಿ ಕಾಬ್ರಿ. ಗಿರ್ ವಿಶೇಷತೆ ಏನಂದರೆ ಮಾವಿನ ಎಲೆ ಯಾವ ರೀತಿ ರೊಟೇಟ್ ಇರುತ್ತೆ ಆ ರೀತಿ ಕಿವಿ ನೋಡಿ ಆ ರೀತಿ ಬೆಂಡಿರುತ್ತೆ. ಆ ರೀತಿ ನೋಡ್ರೆ ನೀವು ಗೊತ್ತಾಗುತ್ತೆ ಇದು ಗಿರ್ ಅಂತ. ಒರಿಜಿನಲ್ ಇದ್ದರೆ ನೋಡಿ ಈ ಥರ ಮಾವಿನ ಎಲೆ ಯಾವ ರೀತಿ ತಿರುಗಿರುತ್ತೆ ಆ ರೀತಿ ತಿರುಗುತ್ತೆ. ಕೊಂಬಿ ರೀತಿ ಕೆಳಗಡೆ ಬಂದೇ ಮೇಲೆ ಹೋಗಬೇಕು. ಈ ರೀತಿ ಕೆಳಗಡೆ ಬಂದೇ ಮೇಲೆ ಹೋದರೆ ಮಾತ್ರ ಗೀರು. ಕೆಲವು ಕಡೆ ಎಲ್ಲ ಮೇಲೆ ಇಟ್ಕೊಂಡು ಗೀರು ಗೀರು ಅಂತ ಮಿಕ್ಸ್ ಬ್ರೀಡ್ ಮಾಡಿ ಮೋಸ ಮಾಡ್ತಾಯಿದ್ದಾರೆ ಜನಗಳಿಗೆ. ತಳಿ ಸೆಲೆಕ್ಷನ್ ಮಾಡ್ಬೇಕಾದ್ರೆ ನೋಡಿ ಅದ್ರ ವಿಶೇಷತೆಗಳು ಗುಣಗಳು ನೋಡಿ ತಗೊಳ್ಳಿ. ಎಲ್ಲೇ ಹೋಗಲಿ ನೋಡಿ, ಗಂಗತೋಲು ನೋಡಿ ಯಾವ ರೀತಿ ಇದೆ.
ಗೀರಿಗೆ ನೋಡಿ, ಅಲ್ಲಿಂದ ಒಂದೇ ಲೆವೆಲ್ ನೋಡಿ, ಕೆಚ್ಚಲು ಗಂಟೆ ಇರುತ್ತೆ. ಚೆನ್ನಾಗಿರೋ ತಳಿ ಆದರೆ ನೋಡಿ ಒಂದೇ ಲೆವೆಲ್ ನೋಡಿ, ಕತ್ತಿಂದ ಬಂದರೆ ಕೆಚ್ಚಲು ತನಕ ಒಂದೇ ಲೈನ್ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ ಗೀರ್ ತಳಿ. ಇದು ನಮ್ಮ ಆಂಧ್ರ ಪ್ರದೇಶದ ಪುಂಗನೂರು ತಳಿಗಳಿವು. ತಿರುಪತಿ ವೆಂಕಟರಮಣ ಸ್ವಾಮಿಗೆ ಈ ಹಸು ಹಾಲೆ ಅಭಿಷೇಕ ಮಾಡೋದು. ವಿಷ್ಣು ತಪಸ್ ಕೂತಾಗ ಹುತ್ತದಲ್ಲಿ ಕೊಟ್ಟಿರುವಂಥ ಹಸು, ಹಾಲು ಕೊಟ್ಟಿರುವಂಥ ಹಸುಗಳಿದು. ಇದು ಈಗ ಇಡೀ ಭಾರತದಲ್ಲಿ 2000 ಹಸುಗಳಿದ್ದಾವೆ. 2000 ಹಸುಗಳಲ್ಲಿ ನಮ್ಮಲ್ಲಿ ಈಗ ಒಂದು 8 ಇದ್ದಾವೆ. ತಿರುಪತಿನಲ್ಲಿ 85 ಹಸುಗಳಿದ್ದಾವೆ.
ಸೇಮ್ ಅಲ್ಲ?
ಹಾಂ ಹಾಂ ಪಾಪ ಎರಡು ಎರಡು. ನಮಸ್ಕಾರ ನಾವು ನೋಡಿ, ಇದು ನಮ್ಮ ಮನೇಲಿ ಹುಟ್ಟಿರೋದು ಪುಂಗನೂರು. ಇದಕ್ಕೆ 1 ವರ್ಷ ಪ್ರಾಯ ಆಗಿದೆ. ಅಡಿ ಎತ್ತರ 2 ಅಡಿನೂ ಇಲ್ಲ, ಮ್ಯಾಕ್ಸಿಮಮ್ 1 ಅಡಿ 3 ಅಡಿ ಬರುತ್ತೆ ಇದು. 1 ಮೀಟ್ರ್ಗನ ಒಳಗಡೆ ಇರಬೇಕು. ಪುಂಗನೂರು ವಿಶೇಷ ತಳಿ. ಮನೆಯಲ್ಲಿ ಸಾಕೊಂಬೋದು ಆರಾಮಾಗಿ. ನಮ್ಮ ಮನೆಗಳೆಲ್ಲ ಓಡಾಡ್ಕೊಂಡಿರ್ತವೆ, ನೀವು ಬಂದರೆ ನೋಡ್ಬೋದು. <laughs>
ಮನೇಲಿ ಸಾಕೊಂಬ
ಒಂಗೋಲ್ ತಳಿ ಹಿಂದಿನ ಕಾಲದಲ್ಲಿ ನಮ್ಮ ಶ್ರೀಲಂಕಾ, ಸೌತ್ ಆಫ್ರಿಕಾ ಮತ್ತು USAಗೆಲ್ಲ ಹೋಗಿದೆ. ಅಲ್ಲೆಲ್ಲ ಬ್ರಾಹ್ಮಣ್ ಅಂತ ಇದನ್ನ ಹೈಬ್ರಿಡ್ ಕ್ರಾಸ್ ಮಾಡಿ ಒಳ್ಳೆ ದೊಡ್ಡ ದೊಡ್ಡದಾಗಿ ಉತ್ಕೃಷ್ಟವಾಗಿ ಮಾಡಿದ್ದಾರೆ.
ಏನು ತಳಿ ಸರ್ ಇದು?
ಒಂಗೋಲು ಆಂಧ್ರ ಪ್ರದೇಶದ ಒಂಗೋಲು ತಳಿ.
ಒಂಗೋಲು. ಅದು ಆಂಧ್ರದೇ ಅಲ್ವಾ?
ಹಾಂ, ಪುಂಗನೂರು ಆಂಧ್ರ ಅದು. ಆ ತಿರುಪತಿ ವೆಂಕಟರಮಣ ಸ್ವಾಮಿ ದೇವ್ರಿಗೆ ಹಾಲು ಮತ್ತು ತುಪ್ಪ ಅಭಿಷೇಕ ಮಾಡ್ತಾರೆ.
ಪುಂಗ್ನೂರು ಇದು.
ಒಂಗೋಲು ಒಂಗೋಲು
ಪೊಂಗು ಒಂಗೋಲು.
ಭಾಳ ವಿಶೇಷವಾಗಿ ಎತ್ತರವಾಗಿರುತ್ತೆ, 6 ಅಡಿ ಹೈಟ್ ಇರುತ್ತೆ.
ನಡೆಯುತ್ತಿರುವಂತಹ 5 ದಿನಗಳ
ಒಂದೊಂದು 5 ಟನ್ 6 ಟನ್ ಎಳಿತವೆ. ಅಲ್ಲಿ ಕಡಪಾಗ ಹೋದರೆ ನೀವು ಸಂಕ್ರಾಂತಿ ಹಬ್ಬದ ದಿನ ಜಾತ್ರೆ ಇಟ್ಟಿರ್ತಾರೆ, ಯಾವುದು ಬಂಡೆ ಜಾಸ್ತಿ ವೆಯ್ಟ್ ಎಳೆಯುತ್ತೆ ಅಂತ.
ಪ್ರದರ್ಶನ,
ಅಷ್ಟು ಪವರ್ಫುಲ್ಲು. ನೋಡೋಕೆ ಸಾಧು ಇರುತ್ತೆ. ಮತ್ತು ಈ ಏನು ಹೇಳ್ತಾರೆ, ಈ ಗಂಗೆದ್ದುಗಳು ಅಂದ್ಕೊಂಡು ಪಾಪ ಪಿಳ್ಳಂಗೋವಿ ಇಟ್ಕೊಂಡು ಮನೆ ಮನೆ ಹಸು ಕರ್ಕೊಂಬರ್ತಾರಲ್ಲ, ಅವ್ರು ಇದೇ ತಳಿ ಹಸುಗೇನೆ ಬುದ್ಧಿ ಕಳ್ಸಿರ್ತಾರೆ.
ನಗರಗಳಲ್ಲಿರುವ ಮಾಡಿಕೊಡುವ
ಅದು ಯಾವ ರೀತಿ ಹೇಳಿದ್ರೆ ಡ್ಯಾನ್ಸ್ ಮಾಡುತ್ತೆ, ನಮಸ್ಕಾರ ಮಾಡುತ್ತೆ.
ಬಸವ.
ಆ ಬಸವ ಇದೇ ತಳಿನೇ ಅದು.
ಎಲ್ಲ ಕಾರ್ಯ.
ಕಾಶಿಯ ವಾರಣಾಸಿಯಾದ ಉತ್ತರ ಪ್ರದೇಶದ ಗಂಗಾ ನದಿ ಹರಿಯೋ ಕಡೆ ಇರೋದ್ರಿಂದ ಗಂಗಾ ತೀರ ತಳಿ ಅಂತ. ಗಂಗಾ ತೀರ ವಿಶೇಷ ಅಂದರೆ ನೋಡಿ, ಕೊಂಬು ಈ ಥರ ಈಗ ಎಷ್ಟಿದೆ ನೋಡಿ ಈ ಪ್ಯಾಟ್ರನ್ನು, ಹಂಪು ದೊಡ್ಡದಾಗಿರುತ್ತೆ. ಗಂಗೆ ತೋಲು ಸಾಧಾರಣ ಇರುತ್ತೆ, ಒಳ್ಳೆ ಹಸು. ಆ ಕಡೆ ಎಲ್ಲ ಹೋದರೆ ನೀವು ಬೂದು ಬಣ್ಣ ಬಿಳಿ ಸಿಗತ್ತೆ, ಇದು ಕಪ್ಪು ಸಿಗೋದು ವಿಶೇಷ. ಇದು ನಿಮ್ಗೆ ಒಂದು ದಿನಕ್ಕೆ 15ರಿಂದ 16 ಲೀಟ್ರ್ ಹಾಲು ಕೊಡುತ್ತೆ. ಕಾಂಕ್ರೇಜಲ್ಲಿ ಶ್ವೇತ ಕಪಿಲ, ಸಂಸ್ಕೃತದಲ್ಲಿ ಶ್ವೇತ ಅಂತಾರೆ, ಕನ್ನಡದಲ್ಲಿ ಬಿಳಿ ಅಂತ. ನೋಡಿ, ಅದು ಕಣ್ಣು ರೆಪ್ಪೆ, ಬಾಲ, ಮೂತಿ ಸಹ ಪ್ರತಿಯೊಂದು ಕಡೆ ನೋಡಿ ಕಣ್ರೆಪ್ಪೆ. ಎಲ್ಲ ಹಸುಗಳಿಗೂ ಕಣ್ರೆಪ್ಪೆ ಕಪ್ಪಿರುತ್ತೆ, ಬಾಲ ಕೂಡ ತುದಿನಲ್ಲಿ ಕಪ್ಪಿರುತ್ತೆ ನೋಡಿ, ತೊಳೆದಿಲ್ಲ, ಸಂಪೂರ್ಣ ಬಿಳಿ ಬಣ್ಣ ನೋಡಿ. ಬೇರೆ ಹಸುಗಳು ನೋಡಿ ಬಾಲ ಎಲ್ಲ ಬ್ಲಾಕ್ ಇರುತ್ತೆ, ಪೂರ್ತಿ ಬಿಳಿ ಇರೋದ್ರಿಂದ ಶ್ವೇತ ಕಪಿಲ ಅಂತಾರೆ ಇದು. ಇದು ಸಾಯಿವಾಲಲ್ಲಿ ಶುದ್ಧ ಕಪಿಲ. ಇದು ಏನೋ ನಾಲಿಗೆ ಸಹ ಕಪ್ಪೆ, ಸಂಪೂರ್ಣ ಜೆಡ್ ಬ್ಲ್ಯಾಕ್. ನೀವು ಯಾವ ಮೂಲೆನಾದ್ರೂ ನೋಡಿ, ಕೆಚ್ಚಲಾದರೂ ನೋಡಿ, ಮೂತಿನಾದರೂ ನೋಡಿ, ನೋಡಿ ಯಾವ ಭಾಗದಲ್ಲಾದರೂ ನೋಡಿ, ಇದೆಲ್ಲ 1 ಲಕ್ಷಕ್ಕೆ ಒಂದು ಹಸು ಎರಡು ಹಸು ಸಿಗೋದು. ಭಾಳ ವಿಶೇಷ. ಇದರಲ್ಲಿ ಅಮಾವಾಸ್ಯೆ ದಿನ ಪೂಜೆ ಮಾಡಿದ್ರೆ ಭಾಳ ಒಳ್ಳೆಯದು. ಮತ್ತು ಇದ್ರದ್ದು ಆಯುರ್ವೇದಿಕ್ ಮೆಡಿಸಿನ್ಗೆ ತುಪ್ಪ ಮತ್ತು ಬೆಣ್ಣೆ ಭಾಳ ಬೇಡಿಕೆ ಇದೆ. ಮತ್ತು ಈ ಚಿಕ್ಕ ಮಕ್ಕಳಿಗೆ ಬುದ್ಧಿಮಾಂದ್ಯ ಇರೋರಿಗೆ ಇದು ತುಪ್ಪ ಕುಡಿಸಿದ್ರೆ ಬೇಗ ರಿಕವರಿ ಆಗುತ್ತೆ.
ಯಾವ್ದು ಬ್ರೀಡ್ ಅನ್ನು?
ಇದು ಸಾಯಿವಾಲಲ್ಲಿ ಕಪಿಲ ಜೆಡ್ ಬ್ಲ್ಯಾಕು.
ಕಪಿಲ.
ನೀವು ನೋಡಿ ಎಲ್ಲಿಂದನಾದ್ರು ನೋಡಿ, ಎಲ್ಲೂ ಒಂದು ಸ್ಪಾಟ್ ಅಷ್ಟು ಕೂಡ ವೈಟ್ ಆಗಲಿ ರೆಡ್ ಆಗಲಿ ಯಾವ ಬಣ್ಣನೂ ಇಲ್ಲ. ನಾಲ್ಗೆ ಸಹ ಕಪ್ಪೆ ಅದ್ರದ್ದು. ಒಂದು ಬಾಳೆಹಣ್ಣು ಕೊಟ್ಟರೆ ಓಪನ್ ಮಾಡತ್ತೆ, ನೋಡ್ಬೋದು ನೀವು. ಭಾಳ ವಿಶೇಷ ತಳಿ ಇದು. ಇದು ನಮ್ಮ ರಾಜಸ್ಥಾನ ಮತ್ತು ಪಂಜಾಬು ಹರಿಯಾಣ ಭಾಗದಲ್ಲಿ ಸಿಗುತ್ತೆ ರಾಟಿ ತಳಿ. ಇದು ಒಳ್ಳೆ ಹಾಲು ಕೊಡೋ ಇಳುವರಿ ತಳಿ. ಒಂದು ದಿವ್ಸಕ್ಕೆ 20 ಲೀಟ್ರ್ ಹಾಲು ಕರೀತವೆ. ನಮ್ಮಲ್ಲಿ ಇದು 18 ಲೀಟ್ರ್ ಹಾಲು ಕರೀತಾ ಇದೆ. ಒಳ್ಳೆ ಉತ್ಕೃಷ್ಟವಾದ ಹಾಲು ಕೊಡುವಂಥ ಇಳುವರಿ ತಳಿ ಇದು ರಾಟಿ ತಳಿ. ಪ್ಯಾಚಸ್ ಇರುತ್ತೆ, ಕೆಂಪು ಬಿಳಿ ಅಥವಾ ಕಪ್ಪಿರುತ್ತೆ. ಈ ರೀತಿ ಪ್ಯಾಚಸ್ ಪ್ಯಾಚಸ್ ಜಿಂಕೆ ಕಲರ್ ಥರ ಇರುತ್ತೆ. ಇದು ನಮ್ಮ ಕರ್ನಾಟಕದ ಹಳ್ಳಿ ಕಾರು, ನೀವೆಲ್ಲ ನೋಡಿರ್ತೀರ. ಹಳ್ಳಿ ಕಾರು ಅಂದರೆ ಈ ಕಾರು ಅನ್ನೋ ಕಾಲ ಆಗಿನ ಕಾಲದಲ್ಲಿ ಎತ್ತಿನ ಗಾಡಿ ಇರೋದು. ಹಳ್ಳಿಗಳಲ್ಲಿ ಎತ್ತಿನ ಗಾಡಿ ಓಡಿಸೋದ್ರಿಂದ ಹಳ್ಳಿ ಕಾರು ಅಂತವರು. ಇದು ವ್ಯವಸಾಯಕ್ಕೂ ಆಗುತ್ತೆ, ಹಾಲು ಕುಡಿಲಿಕ್ಕೂ ಚೆನ್ನಾಗಿರುತ್ತೆ. ಹಾಲು ದಿನಕ್ಕೊಂದು 7-8 ಲೀಟ್ರ್ ಹಾಲು ಕೊಡ್ತಾಯಿದೆ ನಮ್ಮಲ್ಲಿ. ಇದು ನಮ್ಮ ತಾರ್ಪಾರ್ ಕಾರು, ಮನೇಲಿ ಹುಟ್ಟಿರೋ ಕಾರು, 1.5 ವರ್ಷ ಪ್ರಾಯ ಆಗಿದೆ. ಇದು ರಾಟಿ ರಾಟಿ ತಳಿಗೆ ನಾವು ನೋಡಿದ್ವಿ. ಅದರಲ್ಲೇ ಚೋಲಿಸ್ತಾನ್ ತಳಿ ಅಂತಾರೆ ನೋಡಿ. ಕಾಲಲ್ಲೆಲ್ಲ ಗೆರೆ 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 ಸೇಮು ಯಾವ ರೀತಿ ಇದೆ, ಅದಕ್ಕೆ ಚೋಲಿಸ್ತಾನ್ ಅಂತಾರೆ. ಚೋಲಿಸ್ತಾನ್ ರಾಟಿ ಅಂತಾರೆ ಇದನ್ನು. ಮೈಯಲ್ಲಿ ಏನಿದೆ ಅದೇ ಥರ ಕಾಲಲ್ಲೂ ಪ್ಯಾಚಸ್ ಬರುತ್ತೆ ಉದ್ದಕ್ಕೂ. ಇದು ನಮ್ಮ ಕಡೆ ಕಾಂಕ್ರೇಜ್ ನೋಡಿದ್ವಿ ಅದ್ರ ಕರು. ಇದು ನಮ್ಮ ಪುಂಗ್ನೂರಲ್ಲಿ ಸ್ವರ್ಣ ಕಪಿಲ. ಇದು ಭಾಳ ವಿಶೇಷ. ಇದ್ರ ನೋಡಿ ಕೊಂಬು ಸಹ ಮೈ ಯಾವುದಿದೆಯೋ ಅದೇ ಬಣ್ಣ ಇದೆ. ಕಣ್ಣು ರೆಪ್ಪೆ ಸಹ ನೋಡಿ ಅದು ಬ್ರೌನಿಶೇ ಇದೆ. ಮೂತಿನೂ ಸಹ ನೋಡಿ, ಬೇರೆ ಹಸುಗಾದರೆ ಇಲ್ಲಿ ನೋಡಿ ಈ ಥರ ಬ್ಲ್ಯಾಕ್ ಇರುತ್ತೆ. ಅದು ನೋಡಿ ಇದೇನಿದೆ ಅದೇ ಕಲರು. ಕೊಂಬು ನೋಡಿ ನ್ಯಾಚುರಲ್ಲೇ, ಅದೇನಿದೆ ಅದೇ ಬಣ್ಣ ಇದೆ. ಯಾರು ಪೇಂಟ್ ಹೊಡೆದಿಲ್ಲ, ಏನು ಹೊಡೆದಿಲ್ಲ, ಕ್ಯಾರು ನೋಡಿಬೇಕು. ಒರಿಜಿನಲ್ ಸ್ವರ್ಣ ಕಪಿಲ ಇದು. ಪುಂಗ್ನೂರಲ್ಲಿ ಹೈಟ್ ನೋಡಿ 2.5 ಅಡಿನೂ ಇಲ್ಲ. ಮಲೆನಾಡು ಗಿಡ್ಡ ತಳಿ, ಮಲೆನಾಡು ಮತ್ತು ಮಂಗಳೂರು, ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು ಈ ಸೈಡ್ ಬರುತ್ತೆ. ಅರೆ ಮಲೆನಾಡು ಹಾಸನದಿಂದ ಕೆಳಗಡೆ ಹೋದರೆ ಸಿಗತ್ತೆ ಇದು. ಇದು ಕಾಡಲ್ಲೆಲ್ಲ ಒಳ್ಳೆ ಉತ್ಕೃಷ್ಟವಾಗಿ ಮೇಯ್ಕೊಂಬರುತ್ತೆ. ಎಂಥ ಮಳೆ ಚಳಿಗೂ ಜಗ್ಗಲ್ಲ, ಒಳ್ಳೆಯ ಹಸು ಹಾಲು. ಇದು ನಮ್ಮ ಪುಂಗನೂರು, ಪುಂಗನೂರಲ್ಲಿ ಬಿಳಿ ಹಸು ನೋಡ್ಬೋದು. ಪುಂಗನೂರು ಇವತ್ತು ಭಾಳ ವಿಶೇಷ. ಇದು ಸ್ವಲ್ಪ ಜನಗಳು ಕಂಡ್ರೆ ಗಾಬರಿ. ನಮ್ಮ ಇದು ಕಿಲಾರಿ, ಬಿಜಾಪುರ, ಉತ್ತರ ಕರ್ನಾಟಕ, ಮಹಾರಾಷ್ಟ್ರ, ಪಾಂಡ್ರಾಪುರ ಭಾಗದಲ್ಲಿ ಸಿಗತ್ತೆ ಇದು ಕಿಲಾರಿ ತಳಿ. ಸಂಪೂರ್ಣ ಬಿಳಿ ಬಣ್ಣ ಇರುತ್ತೆ. ಕೊಂಬು ಶೇಪ್ ನೋಡಿ ಈ ರೀತಿ ಬಂದು ಈಗ ಬಾಗಿಗೆ ಮೇಲೆ ಹೋಗುತ್ತೆ ಕಿಲಾರಿ ತಳಿಗೆ. ಅದು ಅಮೃತ್ ಮಹಲು ಚಿಕ್ಕಮಗಳೂರು ಭಾಗ ಕಡೆ ಸಿಗುತ್ತೆ, ನಮ್ಮ ರಾಜ್ಯದ್ದೇ. ಅದು ಪುಂಗನೂರು ತಳಿ ನೋಡಿ. ಒರಿಜಿನಲ್ ಇದ್ದರೆ ಬಾಲ ರೀತಿ ನೆಲದಲ್ಲಿ ಟಚ್ ಆಗುತ್ತೆ, ಹಾಗಿದ್ರೇ ಪುಂಗನೂರು. ಮತ್ತು ಉದ್ದ ನೋಡಿ 6 ಅಡಿ ಅಗಲ ಇರುತ್ತೆ. ಕೊಂಬು ವಿ ಶೇಪ್ ಬರುತ್ತೆ ಮೇಲೆ. ಒರಿಜಿನಲ್ ಪುಂಗನೂರು.
ಆ ತಳಿನೇ ಇಲ್ಲ ಇವತ್ತು, ವಿನಾಶದ ಅಂಚಿನಲ್ಲಿದೆ. TTD ಅವರು ಒಂದು ಯೂನಿವರ್ಸಿಟಿನೇ ಮಾಡಿದ್ದಾರೆ ಪಲಮ್ನೇರಿನಲ್ಲಿ, 500 ಎಕರೆ ಮಾಡಿ ಸಂಶೋಧನೆ ಮಾಡ್ತಾಯಿದ್ದಾರೆ ಇದ್ರ ಬಗ್ಗೆ. ವಿಷ್ಣು ತಪಸ್ ಕೂತಾಗ ಹುಟ್ಟಿರೋ ಹಾಲು ಇದು. ಜನಗಳು ತುಂಬ ಸೂಕ್ಷ್ಮ ಗಮನಿಸುತ್ತೆ, ಜನಗಳು ಅಷ್ಟು ಬೇಗ ನಂಬಲ್ಲ. ಅದು ಪುಂಗನೂರು ತಳಿ ವಿಶೇಷ. ಕೆಲವು ಮಕ್ಕಳು ಮರಿಯಿಂದ ಸಾಕೊಂಡ್ರೆ ಮನೆಯಲ್ಲೇ ಆಟ ಆಡ್ಕೊಂಡಿರ್ತವೆ ಅವು. ನೋಡಿ ಬಾಲ ಯಾವ ರೀತಿ ನೆಲಕ್ಕೆ ತಾಗ್ತಾಯಿದೆ ನೋಡಿ. ನಿಂತ್ಕೊಂಡ್ರೆ ತುದಿ ಬಾಲ ಟಚ್ ಆಗಬೇಕು.
ಈ ವಿಡಿಯೋ ಇಷ್ಟ ಆದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಮತ್ತೆ ಮುಂದಿನ ವಿಡಿಯೋಗಳನ್ನ ನೋಡಲು ಬೆಲ್ ಐಕಾನ್ ಪ್ರೆಸ್ ಮಾಡಿ.